ಸರ್, ನಾನು ಒಂದು ಬಡ ಕುಟುಂಬದಿಂದ ಬಂದಿದ್ದೀನಿ ಸರ್. ಆ ಕಷ್ಟಗಳೆಲ್ಲ ನನಗೆ ಗೊತ್ತು. ನನಗೆ ಯಾವುದು ಮನ್ಸಿಗೆ ಒಳ್ಳೇದು ಅನ್ಸುತ್ತೋ ಅದು ಮಾಡ್ಕೊಂಡೇ ಬರ್ತಾ ಇದೀನಿ ಸರ್. ಒಂಥರ ಒಂಥರ ಚೈನ್ ಲಿಂಕ್ ಆದ್ರೆ ಎಲ್ಲರೂ ಮಾಡಕ್ಕೆ ಇದು ಮಾಡ್ತಾರೆ. ತಿರುಮಲಕ್ಕೆ ಮೂರ್ನಾಲ್ಕು ಸಲ ಒಂದು ವರ್ಷದಲ್ಲಿ ಕಳಿಸ್ತೀವಿ. ಬಿ ಪಿ ಅಂತ ಗೊತ್ತಿರಲ್ಲ, ತಲೆನೋವು ತಲೆನೋವು ಅನ್ಕೊಂತಾರೆ, ಶುಗರ್ ಗೊತ್ತಿರಲ್ಲ. ನಾವು ಪಬ್ಲಿಕ್ ಸರ್ವಿಸ್ ಮಾಡ್ತಾ ಇದೀವಿ. ಎಲ್ಲ ನೀನಿದ್ರೆ ನೀನು ನಮ್ಗೊಂದೆಲ್ಲ ಕೆಲಸ ಮಾಡ್ಕೊಡ್ತೀವಿ ಅಂದ್ರೆ ಅದಕ್ಕೆ ಕೈ ಮುಗಿದ್ಕೊಂಡು ಹೋಗ್ತೀವಿ ಸರ್. ಒಳ್ಳೆ ಶಾಸಕರಿದ್ದಾರೆ ಸರ್. ಇವಾಗ ಎಲ್ಲದಕ್ಕೂ ನಮ್ಗೆ ಯಾವುದೇ ಒಂದು ಇದಿದ್ರೂ ನಾನಿದ್ದೀನಿ ಅಂತ ಬರ್ತಾರೆ. ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ನಾಡಿನ ಜನತೆ, ಅದೇ ರೀತಿ ನಮ್ಮ Mulbagal ತಾಲೂಕಿನ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಅದೇ ರೀತಿ ನಮ್ಮ ಮೊದ ಮೊದಲು ಹಬ್ಬ ಸಂಕ್ರಾಂತಿ ಹಬ್ಬ, ಎಲ್ಲರ ರೈತರ ಹಬ್ಬ. ಈ ಹಬ್ಬವನ್ನು ಎಲ್ಲರೂ ಖುಷಿ ಖುಷಿಯಾಗಿ ಆಚರಣೆ ಮಾಡಬೇಕು. ನಾವು ಚಿಕ್ಕವನಿದ್ದಾಗ ಹಸುಗಳು ಎತ್ತುಗಳು ಕರ್ಕೊಂಡೋಗಿ ಕ್ಲಿ ಕ್ಲೀನಾಗಿ ಎಲ್ಲ ಫುಲ್ಲು ಪೂ ತೊಳೆದು ಪೂಜೆ ಮಾಡಿಸಿ, ದೇವಸ್ಥಾನ ಹತ್ರ ಹೋಗಿ ಪೂಜೆ ಮಾಡಿಸಿ, ದೀಪದ ಅಲಂಕಾರದಲ್ಲಿ ದೀಪಗಳನ್ನು ಕರ್ಕೊ ಎತ್ಕೊಂತ ದೇವಸ್ಥಾನ ಹತ್ರ ಹೋಗಿ ದೇವಸ್ಥಾನ ಆಶೀರ್ವಾದ ಪಡ್ಕೊಂಡ್ ಬರ್ತಾಯಿದ್ರು. ಅದೇ ರೀತಿ ಎಲ್ಲ ನಮ್ಮ ರೈತ ಬಾಂಧವರು ಎಲ್ಲರೂ, ನಾಡಿನ ಜನತೆಯರು ಎಲ್ಲರೂ ಇದೇ ಥರ ಮೊದಲ ಹಬ್ಬವನ್ನು ಈ ಥರನೇ ಹಬ್ಬ ಆಚರಣೆ ಮಾಡಿದ್ರೆ ನಮ್ಗೆ ಆ ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರುತ್ತೆ. ಅದೇ ರೀತಿ ನಮ್ಮ ನಮ್ಮ ರೈತರಿಗೆ ಒಳ್ಳೆ ಮಳೆ ಬಿದ್ದು ಒಳ್ಳೆ ಫಸಲು ಫಲು ಸಿಕ್ಕಿ ಒಳ್ಳೆ ರೇಟ್ ಸಿಕ್ಕಿ ಯಾವುದೇ ಒಂದು ತೊಂದರೆ ಆಗದಿರೋ ನಮ್ಮ ಈ ವರ್ಷದಲ್ಲಿ ಒಳ್ಳೆಯ ಒಂದು ರೈತರಿಗೆ ಒಂದು ಒಳ್ಳೆಯ ಕೆಲಸ ಆಗತ್ತೆ, ಒಳ್ಳೆ ರೇಟ್ ಸಿಕ್ಕಿ ನಮ್ಮ ರೈತರಿಗೆ ಚೆನ್ನಾಗಿದ್ರೆ ನಾವೆಲ್ಲರೂ ಚೆನ್ನಾಗಿರ್ತೀವಿ ಅಂತೇಳಿ ಈ ನಾಲ್ಕು ನಾವು ಮಾತಾಡೋಕ್ಕೆ ಇಷ್ಟಪಡ್ತೀನಿ.
ಈ ಶಾಲಾ ಮಕ್ಕಳಿಗೆ ವಿಶೇಷವಾಗಿ ನೀವು ಹೆಚ್ಚಿನ ಆದ್ಯತೆ ಕೊಡ್ತಿದ್ದೀರಾ, ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಸರ್, ನಾನು ಒಂದು ಬಡ ಕುಟುಂಬದಿಂದ ಬಂದಿದ್ದೀನಿ ಸರ್. ಆ ಕಷ್ಟಗಳೆಲ್ಲ ನನಗೆ ಗೊತ್ತು. ಯಾವ ಶಾಲೆಗಳೇ, ಸರ್ಕಾರಿ ಶಾಲೆಗಳು ಏನು ಏನು ಮಾಡಬೇಕು, ಒಂದು ಹಾಸ್ಪಿಟ್ಲ್ಗೆ ಏನು ಮಾಡಬೇಕು, ಬೇರೆ ಇನ್ನೂ ಬೇರೆ ಬೇರೆ ಯಾವ್ದು ಸಮಾಜ ಸೇವಕ ಮಾಡ್ಬೋದು ಅಂತ ನೋಡಿದ್ದಕ್ಕೆ ನನಗೆ ಯಾವುದು ಮನಸ್ಸಿಗೆ ಒಳ್ಳೇದು ಅನ್ಸುತ್ತೋ ಅದು ಮಾಡ್ಕೊಂಡೇ ಬರ್ತಾ ಇದೀನಿ ಸರ್. ನನಗೆ ಅದು ಇದು ಅಂತ ಏನಿಲ್ಲ, ನನಗೆ ಆ ಕಷ್ಟಗಳು ಗೊತ್ತಾಗೋದಕ್ಕೆ ನಾನು ಇವಾಗ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಅಂದ್ರೆ ದೇಶದ ಜೊತೆಗೆ ದೇಶದ ಉನ್ನತ ಸ್ಥಾನಕ್ಕೆ, ಭವಿಷ್ಯಕ್ಕೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೀವು ಹೆಚ್ಚಿನ ಆದ್ಯತೆ ಕೊಡ್ತೀರಿ.
ಹೌದು ಸರ್, ನಾವೇನೋ ಒಂದು ಒಂದು ರೂಪಾಯಿ ಖರ್ಚು ಮಾಡಿದ್ರೆ ಇನ್ನೂ ಇರ್ತಾರಲ್ಲ ನೋಡೋರು ಸೇವಕರು, ಒಂದು ರೂಪಾಯಿ ಮಾಡಿದ್ರೆ ಅವರು ಒಂದು ರೂಪಾಯಿ ಮಾಡಬೇಕು. ಅದು ಒಂದು ಒಂಥರ ಒಂಥರ ಚೈನ್ ಲಿಂಕ್ ಆದರೆ ಎಲ್ಲರೂ ಮಾಡೋಕ್ಕೆ ಇದು ಮಾಡ್ತಾರೆ. ಇವಾಗ ಒಂದು ಸ್ಕೂಲಲ್ಲಿ ನಾನು ಡೆಸ್ಕಲ್ಲಿ ತೆಗೆದುಕೊಟ್ಟೆ, ಡೆಸ್ಕಲ್ಲಿ ತೆಗೆದುಕೊಟ್ರೆ ಇನ್ನೊಬ್ರು ಬ್ಯಾಗ್ ತೆಗೆದುಕೊಟ್ರು, ಇನ್ನೊಬ್ರು ವಾಟರ್ ಫಿಲ್ಟರ್ ಹಾಕ್ಸಿದ್ರು. ಹಂಗೆ ಕಂಟಿನ್ಯೂ ನಾನು ಒಂದಿನ ಒಂದ್ಸಲಿ ಒಂದು ಸ್ಟಾರ್ಟ್ ಮಾಡಿದೆ, ಆ ಮಾ ಸ್ಕೂಲಲ್ಲಿ ಎಲ್ಲ ಕ್ಲಿಯರ್ ಆಗಿದೆ. ಏನು ಇವಾಗ ಕೇಳಿದ್ರೆ ಏನಾದ್ರು ಬೇಕಾದ್ರೆ ಏನಿಲ್ಲ ಸರ್, ಎಲ್ಲ ಇದೆ ಸರ್ ಅಂತಾರೆ. ಆ ಥರ ಯಾವುದೇ ಒಂದು ಹಾಸ್ಪಿಟ್ಲ್ ಆಗಲಿ, ಒಂದು ಎಜುಕೇಷನ್ಗಾಗಲಿ, ಒಂದು ದೇವಸ್ಥಾನ ಆಗಲಿ, ಒಂದು ಒಂದು ದೇ ಇನ್ನೊಂದು ಹೇಳ್ತೀನಿ ನೋಡಿ, ಒಂದು ಊರಿಗೆ ಒಂದು ದೇವಸ್ಥಾನ ಬೇಕು ಅಂತ ನಾವು ಯಾಕಂದರೆ ನಮ್ಗೆ ಆಶೀರ್ವಾದ ಇರಬೇಕು, ಆ ದೇವರ ಆಶೀರ್ವಾದ. ಅದಕ್ಕೋಸ್ಕರ ನಾವು ಇಷ್ಟು ಇದು ಮಾಡೋದು. ಒಂದು ಶಾಲೆ ಇರಬೇಕು, ಒಂದು ಹಾಸ್ಪಿಟ್ಲ್ ಇರಬೇಕು, ಎಲ್ಲರೂ ನಮ್ಮ ರೈತರು ಇರಬೇಕು. ರೈತರು ಅನ್ನೋ ಬೆಳೆದ ಬೆಲೆ ಕೂಡ ಒಂದು ರೇಟ್ ಸಿಗಬೇಕು, ಸರ್ಕಾರದಿಂದ ಆಗಲಿ ಬೇರೆ ಕಡೆಯಿಂದ ಆಗಲಿ, ಎಲ್ಲ ನಾವು ಚೆನ್ನಾಗಿದ್ರೆ ನಾವೆಲ್ಲರೂ ಚೆನ್ನಾಗಿರ್ತೀವಿ ಅಂತ ಅದೊಂದು.
ಏನಾದ್ರು ಆಕ್ಸಿಡೆಂಟ್ ಆಗೋದು, ಇದಕ್ಕೆ ತಾ ಮುಂದು ಅಂತ ಒಂದು ಹೆಜ್ಜೆ ಮುಂದೆ ಇದೇನಾದ್ರೂ ಒಂದು ಅಡ್ವರ್ಟೈಸ್ಮೆಂಟಾ, ಇಲ್ಲ ಸತ್ಯನ ಮುಂದಿರ್ತಾರಂತ ಏನಾದ್ರು ಇಲ್ಲ ಇಲ್ಲ ಇಂಥದ್ದು ನೋಡಿ ಬೇರೆಯವರು ಕೂಡ ಮಾಡಬೇಕು ಬಡ ಕುಟುಂಬಕ್ಕೆ ಏನಾದ್ರು ಅಂತ?
ಹೌದು ಸರ್, ಖಂಡಿತ ನಾನು ಹೇಳ್ತಾ ಇದ್ದೀನಿ, ನನಗೆ ಆ ಥರ ಏನಿದಿಲ್ಲ. ನಾನು ಮಾಡೋದು ನೋಡಿ ಇನ್ನೂ ನಾಲ್ಕು ಜನ ಮಾಡಲಿ ಅಂತ ನಾನು ಸಂತೋಷದಿಂದ ಮಾಡ್ತಾ ಇದ್ದೀನಿ. ಒಂದು ಮನೆ, ಒಂದು ಮನೆ ಸುನಮಗುಂಟೆ ಮನೆಯಲ್ಲಿ ಆಗಿ ಮೂರು ದಿವಸ ಆಗಿತ್ತು, ಯಾರು ಹೋಗಿಲ್ಲ. ನಾನು ಹೋಗಿ ನನ್ನ ಕೈಯಲ್ಲಾದ ಸಹಾಯ ಮಾಡಿದೆ. ನೀವೇ ಹೋಗಿ ಮನೆ ಹತ್ರ ಅವ್ರು ಹೋಗ್ರಿ, ಅವ್ರು ಕೇಳಿ ಅವ್ರು ಹೇಳ್ತಾರೆ. ಆಮೇಲೆ ನಾಲ್ಕು ಜನ ಬಂದು ಅವ್ರು ಕೊಟ್ಟಿದ್ದಾರೆ, ಇನ್ನೂ ಆಶೀ ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ, ಇನ್ನೂ ಏನೋ ನಮ್ಮಂದ ಆಗದ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ಥರ ಒಂದು ಪೂಜಾರಲ್ಲಿ ಒಂದು ಹಂಗೆ ಆಯಿತು, ಏನೋ ಹೋದ್ ಕೊಟ್ಟು ನಾಲ್ಕು ಜನ ಅವ್ರು ಕೊಟ್ಟಿದ್ದಾರೆ. ಆ ಥರ ಒಂದು ಹಾಸ್ಪಿಟ್ಲಿಗೆ ಒಂದು ಪ್ರಾಬ್ಲಮ್ ಇದ್ರೆ ಅವ್ನಿಗೊಂದು ಐದು ಸಾವಿರ ಕೊಟ್ಟರೆ ಇನ್ನೊಬ್ರು ಬಂದು ಇನ್ನೂ ಐದು ಸಾವಿರ ಹತ್ತು ಸಾವಿರ ಕೊಡೋದು, ಆ ಥರ ಇದಾಗುತ್ತೆ. ನಿನ್ನೆ ಹೆಲ್ಮೆಟ್ ಕೊಟ್ಟು ಏನೋ ಕೊಟ್ಟು ಯುವಕರು ಹೋಗ್ತಾ ಇದ್ರೆ, ನಿನ್ನೆ ಮೊನ್ನೆ ಮಾಲೂರ್ ಹತ್ರ ಇನ್ನೊಂದು ಇದು ಹೇಳ್ತಾರೆ ಅಂದರೆ, ಒಂದು ಟೂ ವೀಲರಲ್ಲಿ ಹೋಗ್ತಾ ಇದ್ರು, ಒಂದು ಲಾರಿ ಟಚ್ ಆಯ್ತು, ಟು ಹೆಲ್ಮೆಟ್ ಹಾಕೊಂಡಿದ್ರೆ ಆ ಹುಡ್ಗನ್ಗೆ ಏನೋ ಪ್ರಾಬ್ಲಮ್ ಆಗ್ತದೆ ಅಂತ ಅದಕ್ಕೋಸ್ಕರ ಪ್ರಾಬ್ಲಮ್ ಆಯಿತು. ನಿನ್ನೆ ಕೂಡ ಅದೇ ಹೆಲ್ಮೆಟ್ ಎಲ್ಲ ಕೊಟ್ಟು ಎಲ್ಲ ತಾಲೂಕಿನ ಆದಷ್ಟು ನಮ್ಮ ಯುವಕರಿಗೆ ಒಂದು ಹೆಲ್ಮೆಟ್ ಕೊಡೋದು ಪ್ರೋಗ್ರಾಮ್ ಇಟ್ಕೊಂಡಿದ್ವಿ. ನಮ್ಗೆ ಯಾವುದೇ ರಾಜಕೀಯಕ್ಕೋಸ್ಕರ ಅಲ್ಲ ನಾವು ಇಟ್ಕೊಂಡಿದ್ದು, ನನ್ನೆಲ್ಲ ಕೈಯಾದಷ್ಟು ನಾನು ಸಹಾಯ ಮಾಡ್ತಾ ಇದ್ದೀನಿ. ನಾನು ಮಾಡೋದು ನಾಲ್ಕು ಜನ ನೋಡಿ ಅವರು ಮಾಡಲಿ ಅಂತ ನಾನು.
ವಿಶೇಷವಾಗಿ ನೀವು ಅನ್ನದಾಸೋಹಕ್ಕೆ ನಿಮ್ಮ ತರಕಾರಿ ಮಂಡಿಯಿಂದ, ಅಂದ್ರೆ ತಿರುಪತಿ ತಿರುಮಲ ಅನ್ನದಾಸೋಹ ಇರ್ಬೋದು, ಹಾಗೆ ಕುರುಡುಮಲೆ ಇದು ಕಾಣಿಪಾಕಂ ಇರ್ಬೋದು, ಅದೇ ರೀತಿ ಕುಕ್ಕೆ ಸುಬ್ರಹ್ಮಣ್ಯ ಇರ್ಬೋದು, ಅನೇಕ ಸಲ ಅನೇಕ ತರಕಾರಿ ಲೋಡ್ಗಳಿರ್ಬೋದು ಅನ್ನದಾಸೋಹಕ್ಕೆ ಕಳಿಸ್ತಾರೆ.
ಧರ್ಮಸ್ಥಳ
ಇದರ ಒಂದು ಹಿನ್ನೆಲೆ ಏನಿರ್ಬೋದು?
ಸರ್, ಇದು ಏನಂದ್ರೆ ಲಕ್ಷಾಂತರ ಜನ ಭಕ್ತಾದಿಗಳು ಬರ್ತಾರೆ ಸರ್. ಏನು ಅಲ್ಲಿ ಬಂದಾಗ ದೇವಸ್ಥಾನದಲ್ಲಿ ಊಟದ ವ್ಯವಸ್ಥೆ ಮಾಡಿರ್ತಾರೆ. ಆ ಊಟದ ವ್ಯವಸ್ಥೆಗೆ ಎಲ್ಲರ ಕೈ ಹಾಕಿದಾಗ ಒಂದು ನೀವು ಎಷ್ಟು ನೀನು ಎಷ್ಟು ಒಳ್ಳೆ ಒಂದು ಫೈವ್ ಸ್ಟಾರ್ ಹೋಟ್ಲಲ್ಲಿ ತಿಂತಾರೆ ಸರ್, ದೇವಸ್ಥಾನದಲ್ಲಿ ತಿನ್ನೋದೇ ಪ್ರಸಾದ ಅನ್ಕೊಂತಾರೆ. ಅದಿರ್ಬೋದು ಏನೋ ತಿನ್ನೋದು, ಆ ದೇವಸ್ಥಾನದಲ್ಲಿ ತಿನ್ನೋದು ಪ್ರಸಾದ, ಆ ದೇವ್ರು ಕೊಟ್ಟೋದು ನಮ್ಮ ಪ್ರಸಾದ ಅಂತ ತಿಂತಾರೆ. ಅದಕ್ಕೆ ಹೇಳೋದು, ಒಂದು ಅಲ್ಲ, ನಾನು ತಿರುಮಲ ಅಲ್ಲ, ಧರ್ಮಸ್ಥಳ ಅಲ್ಲ, ಎಲ್ಲಾ ದೇವಸ್ಥಾನಕ್ಕೆ ಕೊಡ್ತಾ ಇದ್ದೀವಿ. ಏನಂದ್ರೆ ಒಂದು ದೇವಸ್ಥಾನದಲ್ಲಿ ಒಂದು ಅನ್ನದಾನ ಇರಲಿ, ಎಲ್ಲರೂ ತಿನ್ಲಿ, ಎಲ್ಲರೂ ಖುಷಿಯಾಗಿರ್ಲಿ, ಎಂತ ಸಂತೋಷ ಇರಲಿ ಅಂತೇಳಿ ನಾವು ಎಲ್ಲದಕ್ಕೂ ಕಳಿಸೋದು.
ವಿಶೇಷವಾಗಿ ಲೋಡುಗಳು ಕಳಿಸ್ತಾ ಇರ್ತಾರೆ ಪ್ರತ್ಯೇಕವಾಗಿ.
ಹೌದು ಸರ್, ಎಲ್ಲ ಕಡೆನೂ ಲೋಡೆ ಸರ್. ಲೋಡ್ ಇವಾಗ ತಿರುಮಲ ಲೋಡ್ ಕಳ್ಸಿದ್ರೆ ಹೆಂಗ್ ಸರ್, ಒಂದು ದಿವಸಕ್ಕೆ ಎರಡು ಸಾವಿರ ಮೂ ಎರಡು ಲಕ್ಷ ಮೂರು ಲಕ್ಷ ಊಟ ಮಾಡೋದ್ರಲ್ಲಿ ಎಲ್ಲದಕ್ಕೂ ಎಲ್ಲಿ ತಿರುಮಲಕ್ಕೆ ಮೂರ್ನಾಲ್ಕು ಸಲ ಒಂದು ವರ್ಷದಲ್ಲಿ ಕಳಿಸ್ತೀವಿ. ಒಳ್ಳೆ ಇಲ್ಲಿಂದ ಎಷ್ಟು ಬೇಕಾದ್ರೂ ಕಳಿಸ್ತಾ ಇದ್ದೀವಿ. ಫೋನ್ ಮಾಡಿದ್ರೆ ಕಾಣಿಪಾಕಂ ಕೂಡ ಅಷ್ಟೇ, ಫೋನ್ ಮಾಡಿದ್ರೆ ಕಳಿಸ್ತೀವಿ. ಧರ್ಮಸ್ಥಳ ಕಳಿಸಿದ್ದೀವಿ, ಕುಕ್ಕೆ ಸುಬ್ರಹ್ಮಣ್ಯ ಕಳಿಸಿದ್ದೀವಿ, ಆದಿಚುಂಚನಗಿರಿ ಮಠ ದೇವಸ್ಥಾನಕ್ಕೆ ಎಲ್ಲಾದ್ರೂ ನಮ್ಮ ಮಾರ್ಕೆಟಿಂದ ಎಲ್ಲಾ ಮಂಡಿ ಮಾಲೀಕರು, ರೈತರು, ವ್ಯಾಪಾರಸ್ಥರು ಎಲ್ಲ ಸೇರಿ ಕಳಿಸ್ತಾರೆ ಸರ್. ಖುಷಿಯಾಗಿ ಕೊಡ್ತಾರೆ ಸರ್ ದೇವಸ್ಥಾನಕ್ಕಂದ್ರೆ ನಮ್ಮ ಮಾರ್ಕೆಟಿಂದ ಎಲ್ಲ ಕೊಡ್ತಾರೆ. ಅಂದ್ರೆ ಫಸ್ಟ್ ನಾವು ಮಾಡಿದ್ದು ಒಡ್ಡಲ್ಲಿ ಮಾರ್ಕೆಟ್ ಸರ್ ಸ್ಟಾರ್ಟ್ ಮಾಡಿದ್ದು, ಇವಾಗ ಎಲ್ಲಾ ಮಾರ್ಕೆಟಿಂದ ಕೊಡ್ತಾ ಇದ್ದಾರೆ. ಅದು ನಾನು ಅದೇ ಸರ್, ಅದು ಒಂದು ಸಹಾಯ ಮಾಡೋದು ಅಂದ್ರೆ ಅಂದ್ರೆ ನಾವು ತಿರುಮಲಗೆ ಒಂದ್ಸಲಿ ಫಸ್ಟ್ ಕೊಟ್ಟ ಮೇಲೆ ಇವಾಗ ನಮಗ್ ಗಾಡಿ ಸಿಕ್ಕೋದು ನಮಗ್ ಗಾಡಿ ಸಿಕ್ಕೋದು ಒಂದ್ ತಿಂಗಳಾಗತ್ತೆ, ನಾವು ಟೊಮಾಟೊ ಕೊಡ್ತೀವಿ ಅಂದ್ರೆ ಕೂಡ ಅಷ್ಟು ಇದಾಗಿದೆ ಸರ್. ನಾವು ಬೆಂಗಳೂರಲ್ಲಿ ಕೊಡ್ತೀವಿ, ನಾವು ಮದನಪಲ್ಲಿ ಕೊಡ್ತೀವಿ, ಕೋಲಾರ ಕೊಡ್ತೀವಿ, ಶ್ರೀನಿವಾಸ, ಚಿಂತಾಮಣಿ, ಪಲಮನೇರು ಎಲ್ಲ ನಾವು ಕೊಡ್ತೀವಿ ನಾವು ಕೊಡ್ತೀವಿ ಅಂತಾರೆ. ಇವಾಗ ನೆಂಗ್ಲಿಯಲ್ಲಿ ತರಕಾರಿ ಮಾರ್ಕೆಟ್ ಅವ್ರು ನಾವು ಕೊಡ್ತೀವಿ ಅಂತಾರೆ. ನಮ್ಗೆ ಗಾಡಿ ಬೇಕಂದ್ರೂ ಅರ್ಧ ಹದಿನೈದು ದಿವಸ ಇಪ್ಪತ್ತು ದಿವಸ ಬೇಕು ಸರ್.
ವಿಶೇಷವಾಗಿ ನಿಮ್ಮ A P M C Vaddahalli ಮಾರ್ಕೆಟಲ್ಲಿ ವಿಶೇಷವಾಗಿ ಅವಾಗ ಅವಾಗ ನೀವು ವೈದ್ಯಕೀಯ ಶಿಬಿರ ಮಾಡ್ತಾರೆ, ವಿಶೇಷವಾಗಿ ಇಲ್ಲಿನ ಕೂಲಿ ಕಾರ್ಮಿಕರು ಇರ್ಬೋದು, ಇಲ್ಲಿನ ರೈತರಿಗೆ ಇರ್ಬೋದು, ಇದರ ಒಂದು ಹಿನ್ನೆಲೆಯಲ್ಲಿ
ಸರ್ ಏನಿಲ್ಲ ಸರ್, ಇವಾಗ ಕಾರ್ಮಿಕರು ಇರ್ತಾರೆ ಸರ್, ಅವ್ರಿಗೆ ಬಿ ಪಿ ಅಂತ ಗೊತ್ತಿರಲ್ಲ, ತಲೆನೋವು ತಲೆನೋವು ಅನ್ಕೊಂತಾರೆ, ಶುಗರ್ ಗೊತ್ತಿರಲ್ಲ. ಇವಾಗ ಮೂರ್ನಾಲ್ಕು ಸಲ ಮಾಡಿದ್ವಿ, ಒಂದು ಸಲ ಮಾಡಿದಾಗ ಒಂದು ಹತ್ತರಿಂದ ಹದಿನೈದು ಜನ ಸಿಕ್ಕಿದ್ದಾರೆ. ಒಂದು ಬಿ ಪಿ ಇದೆ, ಒಂದು ಶುಗರ್ ಇದೆ, ಒಂಥರ ಯಾವುದೋ ಒಂದು ಪ್ರಾಬ್ಲಮ್ ಇದೆ ಅಂತಂದ್ರೆ ಅವರು ಆ ಮೆಡಿಸಿನ್ ಕೊಡ್ತಾರೆ, ಅವರು ಆ ಮೆಡಿಸಿನ್ ತಗೋಬೋದು. ಇವಾಗ ನಮ್ಮ ಕಾರ್ಮಿಕರನ್ನ ಕೇಳಿ ಒಂದು ಮಿನಿಮಮ್ ಮೂವತ್ತರಿಂದ ನಲ್ವತ್ತು ಜನಕ್ಕೆ ಇಂಥ ಥರ ನಿಮ್ ಟ್ಯಾಬ್ಲೆಟ್ ತಗೋಬೇಕು ಅಂತ ಡಾಕ್ಟರ್ ಕೊಟ್ಟರು, ಆ ಟ್ಯಾಬ್ಲೆಟ್ ತಗೊಂತಾ ಇದ್ದಾರೆ, ಏನು ಪ್ರಾಬ್ಲಮ್ ಇಲ್ಲ. ಇವಾಗ ನಮ್ಗೆ ಏನು ಗೊತ್ತಿರಲ್ಲ, ಒಂದು ಮಂಡಿ ಮಾಲೀಕರಿಗೆ ಹಾರ್ಟ್ ಪ್ರಾಬ್ಲಮ್ ಇತ್ತು ಗೊತ್ತಿರಲಿಲ್ಲ, ಅವ್ರು ಹೋಗಿ ನೋಡಿದಾಗ ಗೊತ್ತಾಗ ಅವ್ರು ಹಾಸ್ಪಿಟ್ಲ್ ಹೋಗಿ ತೋರಿಸ್ಕೊಂಡಿದ್ದಾರೆ. ಅದು ನಾವು ಇಂಥದ್ದು ಮಾಡೋದು ಒಳ್ಳೆಯ ಕೆಲಸ ಸರ್. ಇನ್ನು ಇನ್ನ ಒಂದು ಒಂದು ಹತ್ತು ಹದಿನೈದು ದಿವಸದಲ್ಲೇ ಬ್ಲಡ್ ಕ್ಯಾ ಗ್ಲಾಬ್ ಇದು ಮಾಡ್ತಾ ಇದ್ದೀವಿ, ಕಾರ್ಯಕ್ರಮ ಆಗ್ತಾ ಇದೀವಿ. ಅಲ್ಲಿ ಕೂಡ ಒಂದು ನಮ್ಮ ಇದು ಮಾಡೋದಕ್ಕೆ ಅಲ್ಲ, ಎಷ್ಟು ಜನನು ಕೊಟ್ರು ಅವ್ರಿಗೆ ಒಂದು ಹೆಲ್ಮೆಟ್ ಕೊಡ್ತೀವಿ. ಅವ್ರನ್ನ ಅವರು ಒಂದು ಒಂದು ಒಬ್ಬ ಒಂದು ಹುಡುಗ, ಒಂದು ಯುವಕ ಒಂದು ಒಂದು ಬ್ಲಡ್ ಡೋನ್ ಮಾಡಿದ್ರೆ ಒಬ್ಬ ನಾಲ್ಕು ಜನ ಪ್ರಾಣ ಉಳಿಸ್ತಾರೆ ಅಂತ ಅವ್ರು ಕೊಟ್ಟು ನಾಲ್ಕು ಜನ ಉಳಿಸೋರ್ಗೆ ಅವ್ರಿಗೂ ನಾವು ಒಂದು ಸೇಫ್ಟಿ, ಅವ್ರಿಗೂ ಒಂದು ಸಪೋರ್ಟ್ ಇರ್ಬೇಕಲ್ಲ ನಾವು. ಅದಕ್ಕೆ ಒಂದು ಹೆಲ್ಮೆಟು, ಎಲ್ಲ ಹೆಲ್ಮೆಟ್ ಹಾಕೋಬೇಕು, ಎಲ್ಲರೂ ಒಂದು ಗಾಡಿ ಓಡಿಸ್ಬೇಕು ಅಂತೇಳಿ ನಾನು ಯಾವುದೋ ಒಂದು ಪ್ರೋಗ್ರಾಮ್ ಇಟ್ಕೊಂಡು ಸರ್.
ಸರ್, ವಿಶೇಷವಾಗಿ ನೀವು ಈ ಸಮಾಜ ಸೇವೆಯಲ್ಲಿ ವಿಶೇಷವಾಗಿ ಮಾಡ್ತಿದ್ದೀರಾ, ನಿಮಗೆ ಖುಷಿ ತರ್ತಾ ಇದೆ ಅಲ್ಲ, ವಿಶೇಷವಾಗಿ ಮಾಡ್ತಾ ಇರೋದಕ್ಕೆ ನಿಮಗೆ ನಿಮ್ಮ ಅದರಿಂದ ನಿಮ್ಮ ಮನಸ್ಸು ಯಾವ ತರ ಇದೆ
ಹೌದು ಸರ್. ಸರ್ ಸರ್ ನಮಗೆ ಯಾವ ಖುಷಿ ಬರುತ್ತಂದ್ರೆ, ನಾವು ಪ್ರಾಬ್ಲಮ್ ಇರೋವ್ರ ಕಡೆ ಹೋದಾಗ, ನಾವು ನಮ್ಮ ಕೈಯಲ್ಲಾದ ಸಹಾಯ ಮಾಡಿದಾಗ, ಒಂದು ಹಾಸ್ಪಿಟ್ಲ್ ಆಗಲಿ, ಒಂದು ಮನೆಯದು ಆಗಲಿ, ಒಂದು ಸ್ಕೂಲ್ ಆಗಲಿ, ಅವ್ರು ಖುಷಿಯಾಗಿ ನೋಡ್ತಾರೆ ಸರ್. ಅದೇ ನಮ್ಗೆ ಸಂತೋಷ ಸರ್. ಆ ಥರ ಅದು ಬೇಕು ನಮಗೆ. ನಾವು ಹೋಗಿ ನಾವು ಸಹಾಯ ಮಾಡ್ತೀವಿ ನೋಡು, ಅವಾಗ ಅವ್ರು ನೋ ಮಕ್ಕಳು ನೋಡಿ ಮಗಳು ನೋ ನಗ್ತಾರೆ ಅವರು, ಅವ್ರು ಎಷ್ಟು ಖುಷಿ ಆಗ್ತಾರೆ, ನಾವಿದ್ದೀವಿ ನಿಮ್ಮ ಜೊತೆ, ನಮ್ಮ ಜೊತೆ ನಿಮ್ಮ ಜೊತೆಲಿ ಇರ್ತೀನಿ ಅಂದ್ರೆ ಅವ್ರ ಧೈರ್ಯ ತುಂಬ್ಸಾಕತ್ತೆ, ಅವ್ರಿಗೊಂದು ಖುಷಿ ಆಗುತ್ತೆ. ಅದು ಅವ್ರನ್ನ ಅದನ್ನ ನೋಡ್ಬೇಕು ಅಂತ ನಾನು ಹೋಗೋದು ಸರ್ ಎಲ್ಲದ ಕಡೆ.
ಸರ್? ಈ ತರ ಸರ್ವಿಸ್ ಮಾಡ್ತಾ ಇದ್ದೀರಾ, ನಗವಾರ ಸತ್ಯ ಒಬ್ಬ ರೈತನ ಮಗನಾಗಿ ಹುಟ್ಟಿ ರೈತರ ಕೆಲಸಕ್ಕೆ ಸಹ ಮಾಡ್ತಿದ್ದೀರಾ. ಅದೇ ರೀತಿ ಸಪ್ರೇಟ್ ಆಗಿ ಮಂಡಿ ಒಂದು ಮಾಡಿಕೊಂಡು ರೈತರಿಗೆ ಏನ್ ಬೇಕಾದ್ರೂ ಮಾಡ್ತಿದ್ದೀರಾ. ವಿಶೇಷವಾಗಿ ಆ ಭಾಗದ ಜನರು ಸತ್ಯನ ರಾಜಕೀಯಕ್ಕೆ ಬರಬೇಕು, ಸತ್ಯನ ರಾಜಕೀಯಕ್ಕೆ ಬಂದ್ರೆ ಇನ್ನ ಚೆನ್ನಾಗಿ ನಮ್ಗೆ ಡೆವಲಪ್ ಆಗುತ್ತೆ, ನಮ್ಮ ಕಷ್ಟ ಸುಖದಲ್ಲಿ ಇನ್ನ ಭಾಗಿಯಾಗ್ತಾರೆ ಅಂತ ಅಲ್ಲಿನ ಒಂದು ರೈತರ ಕೂಗಿರ್ಬೋದು, ಜನಸಾಮಾನ್ಯರ ಕೂಗಿರ್ಬೋದು. ಅಂದ್ರೆ ನಿಮ್ಮ ಭಾಗದಲ್ಲಿ ಏನಾದ್ರು ರಾಜಕೀಯ ಎಂಟ್ರಿ ಆಗಿ ಇನ್ನ ಹೆಚ್ಚಿನ ಸೇವೆ ಮಾಡೋದಕ್ಕೆ ನಿಮ್ಗೆ ಏನಾದ್ರು ಆ ಮನಸ್ಸು ಅಪ್ಸರ ಇದೆ
ಸರ್? ಇವಾಗ ನಾವು ಪಬ್ಲಿಕ್ ಸರ್ವಿಸ್ ಮಾಡ್ತಾ ಇದ್ದೀವಿ, ಎಲ್ರಿಗೆ ಯಾವ್ದು ರೈತ ಆಗಲಿ, ಒಂದು ಬಡ ಕುಟುಂಬ ಆಗಲಿ, ಒಂದು ಹಾಸ್ಪಿಟ್ಲ್ ಆಗಲಿ, ಎಲ್ಲ ಮಾಡ್ತೀವಿ. ಆ ಟೈಮ್ ಬಂದಾಗ ನಮ್ಮ ಎಲ್ಲ ನಾಯಕರು, ಎಲ್ಲ ನಮ್ಮ ಮತ ಬಾಂಧವರು ಎಲ್ಲ ನೀನಿದ್ರೆ ನೀನು ನಮ್ಗೊಂದೆಲ್ಲ ಕೆಲಸ ಮಾಡ್ಕೊಡ್ತೀವಿ ಅಂದ್ರೆ ಅದಕ್ಕೆ ಕೈ ಮುಗಿದ್ಕೊಂಡು ಇರ್ತೀವಿ ಸರ್. ಅದಕ್ಕೇನು ಇದಿಲ್ಲ ಸರ್. ನಾವು ಅವರು ಎಲ್ಲ ಆಶೀರ್ವಾದ ಇದೆ ಅಂದ್ರೆ ನಾವು ಅದಕ್ಕೆ ಒಪ್ಕೋಬೇಕು ಸರ್. ಸರ್
ಈಗ ನೀವೊಬ್ಬ ರಾಜಕೀಯ ಮುಖಂಡ ಒಂದು ಪಕ್ಷದಲ್ಲಿ ಮುಖಂಡವಾಗಿ ಗುರುತ ಗುರ್ತಿ ಗುರುತಿಸಿದ್ರಿ. ಅದೇ ರೀತಿ ಆ, ನಿಮ್ಮ ಒಂದು ವೆಲ್ ವಿಷಯದಿಂದ ಶಾಸಕರು ಕೂಡ ಆಗಿದ್ದಾರೆ. ನಿಮ್ಮ ಒಂದು ಏನು ನೀವು ಪಕ್ಷಕ್ಕೆ ದುಡಿದ ಮೇಲೆ ಶಾಸಕರು ಕೂಡ ಆಗಿದ್ದಾರೆ. ನಿಮ್ಮ ಶಾಸಕರ ಬಗ್ಗೆ ಏನ್ ಅನ್ಸುತ್ತೆ?
ಸರ್, ಒಳ್ಳೆ ಶಾಸಕರಿದ್ದಾರೆ ಸರ್. ಇವಾಗ ಎಲ್ಲದಕ್ಕೂ ನಮ್ಗೆ ಯಾವುದೇ ಒಂದು ಇದಿದ್ರೂ ನಾನು ಇದ್ದೀನಿ ಅಂತ ಬರ್ತಾರೆ. ರೈತರದ್ದು ಒಂದು ಪ್ರಾಬ್ಲಮ್, ಇವಾಗ ನಮ್ಮ ಟೊಮಾಟೊ ರೇಟ್ ಕಡಿಮೆ ಇದೆ ಅಂದರೆ ಸೆಷನ್ನಲ್ಲಿ ನಮ್ಮ ರೈತರಿಗೆ ಈ ಥರ ಪ್ರಾಬ್ಲಮ್ ಆಗಿದೆ, ನಮ್ಮ ರೈತರಿಗೆ ಬೆಂಬಲ ಬೆಲೆ ಬೇಕು, ವಾ ನೀರು ನೀರು ಬರ್ತಾ ಇದಲ್ಲ, ಆ ನೀರ್ದು ಸ್ವಲ್ಪ ಮೂರನೇ ಶುದ್ಧೀಕರಣ ಮಾಡಬೇಕು. ಈ ಯಾವುದೇ ಒಂದು ಪ್ರಾಬ್ಲಮ್ ಇದೆ, ಆಲೂಗಡ್ಡೆ ಅದು ಪ್ರಾಬ್ಲಮ್ ಆಗಿತ್ತು ರೈತರಿಗೊಂದು ಒಂದಾಯಿತು, ಬೇರೆ ಬೇರೆ ಯಾವುದೇ ಒಂದು ಇದಾದರೂ ನಾನು ಇದ್ದೀನಿ ಅಂತ ಹೋಗಿ ನಮ್ಮ ಕ ತಾಲೂಕಿನ ಬಗ್ಗೆ ಮಾತಾಡುವಂಥ ಅಷ್ಟು ಒಂದು ನಮ್ಮ ಶಾಸಕ ಸಿಕ್ಕಿದ್ದಾರೆ. ಅವರು ಮುಂದಿನ ತಿಂಗಳಲ್ಲಿ ಇದೇ ಥರ ನಮ್ಮ ರೈತರ ಬಗ್ಗೆ ಹೆಚ್ಚಿನ ಇದು ಮಾಡಬೇಕು ಅಂತೇಳಿ ನಾವು ಕೇಳ್ಕೊಂತೀವಿ ಸರ್.
ಅಂದ್ರೆ ಆ, ನಿಮ್ಮ ಪಕ್ಷ ನಿಮ್ಮ ಮುಖಂಡತ್ವದಲ್ಲಿ ನೀವು ಸರ್ವಿಸ್ ಮಾಡಿ ಇನ್ನ ನಮ್ಮ ರಾಜಕೀಯ ಪಕ್ಷದಿಂದ ಸೇರಿ ಅಂತ ಜವಾಬ್ದಾರಿ ಕೊಟ್ಟರೆ ನೀವು ಅದನ್ನ ಸ್ವೀಕಾರ ಮಾಡಿ ಮುಂದಿನ ಚುನಾವಣೆಯಲ್ಲಿ ಯಾವುದೋ ಒಂದು ತಾಲೂಕು ಇರ್ಬೋದು, ಜಿಲ್ಲಾ ಪಂಚಾಯತ್, ಇನ್ನೊಂದು ಮತ್ತೊಂದು ಇರ್ಬೋದು, ಅದಕ್ಕೆ ನೀವು ಸನ್ನದ್ಧರಾಗಿದ್ದೀರಾ?
ಹಾಂ ಹಾಂ ಅವರೆಲ್ಲ ಒಪ್ಪಿಗೆ, ನಮ್ಮ ನಾಯಕರು, ನಮ್ಮ ಶಾಸಕರು, ನಮ್ಮ ನಾಯಕರು, ನಮ್ಮ ಅಧ್ಯಕ್ಷರು ಎಲ್ಲ ಕ- ನಮ್ಮ ನಾಯಕರು ಎಲ್ಲ ಸೇರಿ ನಾವು ಅದೇ ರೀತಿ ನಮ್ಮ ಮತ ಬಾಂಧವರು, ನಮ್ಮ ರೈತ ಬಾಂಧವರು, ಮುಖ್ಯವಾಗಿ ನಮ್ಮ ರೈತ ಬಾಂಧವರು ಇವರು ಇದ್ದರೆ ನಮ್ಗೆ ಸರೋಗುತ್ತೆ, ಇವ್ರು ನಮಗೆ ಇದು ಮಾಡಿದ್ರೆ ಒಂದು ಆಯ್ಕೆ ಮಾಡಿದ್ರೆ ನಮಗೆ ಎಲ್ಲ ಸ ಸರೋಗುತ್ತೆ ಅಂತ ಹೇಳಿ ಅವರು ಇಷ್ಟಪದ್ದು ನಮಗೆ ಒಂದು ಇದು ಕೊಟ್ಟರೆ ನಾವು ಅದರ ಆಶೀರ್ವಾದ ಮಾಡ್ಕೊಳ್ಳೋದು, ಅವರ ಆಶೀರ್ವಾದ ತಗೊಳ್ಳೋಕ್ಕೆ ರೆಡಿ ಸರ್.
ಒಟ್ಟಾರೆಯಾಗಿ ನಿಮ್ಮ ಚಿಕ್ಕ ಸಂದರ್ಶನ ಇವತ್ತಿನ ಹೊಸ ವರ್ಷದ ಸಂಕ್ರಾಂತಿ ಸಂಕ್ರಮಣೆಯನ್ನು ಮಕರ ಸಂಕ್ರಾಂತಿ ರೈತರಿಗೆ ಒಳ್ಳೆ ರೇಟ್ ಸಿಗಲಿ, ನೀವು ರೈತರನ್ನ ಕಾಪಾಡುವ ಸ್ಥಿತಿಯಲ್ಲಿ ಉನ್ನತ ಸ್ಥಾನಕ್ಕೆ ಏರಲಿ ಅಂತ ನಮ್ಮೊಂದೊಂದು ಚಿಕ್ಕ ಒಂದು ಸಂದರ್ಶನವನ್ನು ಮುಗಿಸ್ತೇವೆ. Thank you.